ಮಧುರೈನ ತಿರುಪ್ಪರನ್ ಕುಂದ್ರಂ ಬೆಟ್ಟದ ಮೇಲಿನ ಪುರಾತನ ದೀಪಸ್ತಂಭಗಳಲ್ಲಿ ಹಿಂದೂಗಳಿಗೆ ಕಾರ್ತಿಕ ದೀಪ ಬೆಳಗಿಸಲು ಮದ್ರಾಸ್ ಹೈಕೋರ್ಟ್ ಇಂದು ಅನುಮತಿಸಿದೆ. ಇದರ ಬೆನ್ನಲ್ಲೇ ಶಿವಮೊಗ್ಗದ ಕೋಟೆ ಸೀತಾರಾಮಾಂಜನೇಯ ದೇವಸ್ಥಾನದಲ್ಲಿ ರಾಷ್ಟ್ರಭಕ್ತರ ಬಳಗದಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಿಹಿ ಹಂಚಿ ಪಟಾಕಿ ಸಿಡಿಸುವ ಮೂಲಕ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ.
ಶ್ರೀರಾಮ ಜಯ ರಾಮ ದಶರಥ ರಾಮ.
ಸ್ವಲ್ಪ ಫಾಸ್ಟ್ ಪ್ರಕಾಶಣ್ಣ. ಸ್ವಲ್ಪ ಫಾಸ್ಟ್ ಪ್ರಕಾಶಣ್ಣ.
ರಾಮ ಶ್ರೀರಾಮ ಜಯ ರಾಮ ದಶರಥ ರಾಮ.
ಎಲ್ಲ ಹಿಂದೂ ಭಕ್ತಾದಿಗಳಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಸುದೈವ ಅಂತ ಹೇಳ್ಬೋದು, ನಮ್ಮ ನಾಯಕರಾದಂಥ ಕೆ ಎಸ್ ಈಶ್ವರಪ್ಪನವರು ಮಧುರೈನಲ್ಲಿರ್ತಕ್ಕಂಥ ತಿರುಪನಂನ ತಿರುಪನಂನ ಕುಂದ್ರಮ್ಮ ಅಲ್ಲಿ ಹೋದ ತಕ್ಷಣ ಕೋರ್ಟ್ ಆದೇಶ ಬರುತ್ತೆ.
ತಿರುಪರಕುಂಡ್ರಂ
ಏನಂತ ಹೇಳಿದ್ರೆ, ಸುಮಾರು ವರ್ಷಗಳಿಂದ ಅಲ್ಲಿ ಹಿಂದೂಗಳು ದೀಪವನ್ನು ಹಚ್ಚಬಾರ್ದು ಅಂತೇಳಿ ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ ಅಲ್ಲಿರ್ತಕ್ಕಂಥ ಒಕ್ಕೋ ಒಕ್ಬ ಒಕ್ಬೋರ್ಡ್ನವ್ರು ಇರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಹಿಂದೂ ವಿರೋಧಿ ಸರ್ಕಾರ ಇರ್ಬೋದು, ಕೋರ್ಟ್ ಅಲ್ಲಿ ಅದನ್ನ ಹಾಕ್ಬಿಟ್ಟು ಸ್ಟೇ ತಂದಿದ್ರು ದೀಪ ಹಚ್ಚಬಾರ್ದು ಅಂತೇಳಿ.
ಮೇಲ್ಗಡೆ ಬೆಟ್ಟದ ಮೇಲೆ ಬೆಟ್ಟದ ಮೇಲೆ.
ಆದ್ರೆ ನಿನ್ನೆ ಅಲ್ಲಿ ಆದೇಶ ಬಂದಿದೆ, ಹಿಂದೂಗಳು ದೀಪವನ್ನ ಆ ದೀಪಸ್ತಂಭಗಳ ಮೇಲೆ ದೀಪವನ್ನು ಹಚ್ಚಬಹುದು ಅಂತೇಳಿ ಆ ಪುಣ್ಯಕ್ಷೇತ್ರದಲ್ಲಿ ಒಂದು ಆದೇಶವನ್ನು ಬಂದಿದೆ. ದುರ್ದೈವ ಅಂದ್ರೆ ಹಿಂದೆ ಆ ಆದೇಶವನ್ನು ಕೊಟ್ಟಂತ ಒಬ್ಬರ ಜಸ್ಟ್ ಒಬ್ಬರ ನ್ಯಾಯಾಧೀಶರನ್ನ ಉಚ್ಚಾಟನೆ ಮಾಡಬೇಕು ಅಂತೇಳಿ, ವಜಾಗೊಳಿಸ್ಬೇಕು ಅಂತೇಳಿ ಐವತ್ತು ಜನ ಸಂಸದರು ಸಹಿ ಹಾಕಿರ್ತಾರೆ. ಅದರಲ್ಲಿ ಮೂರು ಜನ ನಮ್ಮ ಕರ್ನಾಟಕದವರು ಇರ್ತಾರೆ. ಇವತ್ತೆಲ್ರಿಗೂ ಕೂಡ ಅವರಿಗೆ ಮುಖಭಂಗ ಆಗಿದೆ. ಹಿಂದೂ ಪರವಾಗಿ ಒಂದೇನು ಆದೇಶವನ್ನ ಬಂದಿದೆ, ಇವತ್ತು ನಿಜವಾಗ್ಲೂ ನಮ್ಮೆಲ್ಲರಿಗೂ ಸುದೈವ, ಸಂತೋಷದ ದಿನ. ಹಿಂದೂಗಳ ಪರವಾಗಿ ಒಂದು ನ್ಯಾಯ ಬಂದಿದೆ.
ಸಾಹೇಬ್ರಲ್ಲೇ ಇದ್ರು. ಸಾಹೇಬ್ರು ಆದೇಶ ಬಂದಾಗ ಅಲ್ಲೇ ಇದ್ರು.
ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಹೇಬ್ರು ಹೋದಂತ ಸಂದರ್ಭದಲ್ಲಿ ನಿನ್ನೆ ಏನಲ್ಲಿ ದರ್ಶನ ಮಾಡ್ಲಿಕ್ಕೆ ಹೋಗಿದ್ದಾರೆ, ಅದೇ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ತುಂಬಾ ವಿಶೇಷ. ಅಂದ್ರೆ ನಮ್ಮ ಈಶ್ವರಪ್ಪನವರು ಎಷ್ಟು ದೈವ ಭಕ್ತರು, ಧಾರ್ಮಿಕವಾಗಿ ಇರ್ತಕ್ಕಂಥ ಶ್ರದ್ಧೆ ಅಂತೇಳಿ ಇದೊಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ದೇವರವರಿಗೆ ಹೆಚ್ಚಿನ ಆರೋಗ್ಯ ಆಯುಸ್ಸನ್ನು ಕೊಡ್ಲಿ. ತಮಿಳುನಾಡಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಕೂಡ ಇವತ್ತು ಸಾಕಷ್ಟು ಮನೆ ಮನೆಗಳಲ್ಲಿ ದೀಪ ಹಚ್ಚೋದ್ರ ಮೂಲಕ, ಸಿಹಿ ಹಂಚೋದ್ರ ಮೂಲಕ ಇವತ್ತೆಲ್ಲಾ ಕಡೆ ಪಟಾಕಿಯನ್ನು ಹೊಡಿತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ರಾಷ್ಟ್ರಭಕ್ತ ಬಳಗದ ವತಿಯಿಂದ ಇವತ್ತು ಇಲ್ಲಿ ಸೀತಾರಾಮ ಆಂಜನೇಯ ದೇವಸ್ಥಾನದಲ್ಲಿ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವು ಕೂಡ ವಿಶೇಷವನ್ನು ಪೂಜೆಯನ್ನ ಮಾಡಿದ್ದೇವೆ, ಸಿಹಿಯನ್ನು ಹಂಚುತ್ತಾ ಇದ್ದೇವೆ, ಹಾಗೆ ಪಟಾಕಿಯನ್ನು ಹೊಡಿತಾ ಇದ್ದೇವೆ. ಹಿಂದೂ ಧರ್ಮದ ವಿರೋಧಿಗಳಿಗೆ ಇದೊಂದು ತಕ್ಕ ಉತ್ತರ.
ಯಾವ- ಯಾವತ್ತೂ ಕೂಡ ಹಿಂದೂ ಧರ್ಮ ನಾಶ ಆಗೋದಿಲ್ಲ. ಇವತ್ತು ಯಾರು ಹಿಂದೂ ಧರ್ಮದ ವಿರುದ್ಧ ನೀವು ಮಾತಾಡ್ತೀರಾ, ನಿಮಗೆ ನಾಶ ಕಟ್ಟಿಟ್ಟ ಬುತ್ತಿ. ಎಲ್ಲ ಹಿಂದೂ ಭಕ್ತಾದಿಗಳಿಗೂ ಮೊದಲನೇದಾಗಿ.